ನರೇಂದ್ರ ಮೋದಿಜಿಗೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತೇಜಸ್ ಅವರಿಗೆ ಆ ಸ್ವಾಗತವನ್ನು ಕೋರ್ತಾ, ಅವ್ರು ನಾವಿಬ್ಬರು ಒಂದೇ ಜೊತೆಯಲ್ಲಿ ಕೆಲಸ ಮಾಡ್ಕೊಂಡ್ ಬಂದ್ವಿ ನಾಲ್ಕು ವರ್ಷ ಯುವ ಮೋರ್ಚಾದಲ್ಲಿ. ಅವ್ರು ಪ್ರಧಾನ ಕಾರ್ಯದರ್ಶಿ ಆಗಿದ್ರು, ನಾನು ಉಪಾಧ್ಯಕ್ಷನಾಗಿದ್ದೆ. ಅವರಿಗೆ ಸ್ವಾಗತವನ್ನು ಕೋರ್ತಾ, ಅದೇ ರೀತಿಯಲ್ಲಿ ನಮ್ಮ ಹಿರಿಯರಾದ ಸೀನಿಯರ್ ನಮ್ಮ ಎಂ ಎಲ್ ಎ ಕ್ಯಾಂಡಿಡೇಟ್ ಆಗಿ ನಿಂತಿರುವ ನಮ್ಮ ಸಿಗೆಯಲ್ಲಿ ಸುಂದರಣ್ಣ ಅವರಿಗೆ ಸ್ವಾಗತವನ್ನು ಕೋರ್ತಾ, ಮತ್ತೆ ಅಮರಣ್ಣ ನಗರ ನಗರ ಅಧ್ಯಕ್ಷರಾದ ಅಮರಣ್ಣ ಅವರಿಗೆ ಸ್ವಾಗತವನ್ನು ಕೋರ್ತಾ, ಮತ್ತೆ ನಮ್ಮ ಪ್ರಕಾಶ್ ರೆಡ್ಡಿ ಉಪಾಧ್ಯಕ್ಷರು ಆ ಅವರಿಗೆ ಸ್ವಾಗತವನ್ನು ಕೋರ್ತಾ, ಮತ್ತೆ ನಮ್ಮ ಯುವ ಮೋರ್ಚಾ ಅಧ್ಯಕ್ಷ ಪ್ರವೀಣ್ ರೆಡ್ಡಿ ಅವರಿಗೆ ಸ್ವಾಗತವನ್ನು ಕೋರ್ತಾ, ಮತ್ತೆ ನಮ್ಮ ಜನ ನಗ ನಗರ ಯುವ ಮೋರ್ಚಾ ಅಧ್ಯಕ್ಷರು ಅವ್ರಿಗೆ ಸ್ವಾಗತವನ್ನು ಕೋರ್ತಾ, ಮತ್ತೆ ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಆ, ಹರೀಶ್ ಅವರು ಬಂದಿದ್ದಾರೆ, ಅವ್ರಿಗೂ ಅವ್ರಿಗೂ ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ಎಲ್ಲ ಯುವ ಮೋರ್ಚಾದ ನೀವು ನಮ್ಮ ಬೆನ್ನೆಲುಬುಗಳು. ಹೆಂಗಂದ್ರೆ ನಿಮ್ಮಿಂದಾನೇ ನಾವು, ನಾನು ಅಲ್ಲಿಂದ ಬಂದಿರೋದು. ಯಾಕಂದ್ರೆ ಯುವ ಮೋರ್ಚಾ ಅನ್ನೋದು ಫಸ್ಟ್ ಎಲ್ಲಾ ಮೋರ್ಚಾಗಳನ್ನ ಸ್ಟ್ರಾಂಗ್ ಯಾವ್ದಾದ್ರು ಇದೆ ಅಂದ್ರೆ ಯುವ ಮೋರ್ಚಾ. ಮೋದಿನೇ ಹೇಳಿದ್ದಾರೆ, ಮೊಳಕೆಯಿಂದ ಮರ ಆಗುತ್ತೆ. ಆ ಮೊಳಕೆ ನೀವು ಅದನ್ನ ಹೆಂಗ್ ಬೆಳ್ಸ್ಕೊಂತ ಬಳಸ್ಕೊಂತೀರೋ ಅದ್ರ ಮೇಲೆ ನಿಮ್ಗೆ ನಿಮ್ಮ ಕೈಯಲ್ಲಿರುತ್ತೆ. ನೀವು ಒಂದು ಚಿಕ್ಕ ಮೊಳಕೆ ಆದ್ರೆ ನೀವು ಮರ ಆಗಿ ದೊಡ್ಡದಾಗಿ ಆಲದ ಮರ ಆಗಿ ಅದ್ರ ಕೆಳಗಡೆ ಎಷ್ಟು ಜನ ಕರ್ಕೊಳ್ಳೋ ಕೆಪಾಸಿಟಿ ಇರುತ್ತೋ ಅದು ಬಿಜೆಪಿ ಯುವ ಮೋರ್ಚಾದು ಟೀಮ್ ಇಂದಾನೆ. ಎಲ್ಲಾ ಮೋರ್ಚಾಗಳನ್ನ ಸ್ಟ್ರಾಂಗ್ ಟೀಮ್ ಯಾವ್ದಂದ್ರೆ ಅದು ಯುವ ಮೋರ್ಚಾದೇ. ಅದೇ ರೀತಿಯಾಗಿ ಇವಾಗ ಈ ಕಾರ್ಯಕ್ರಮ ಯುವ ಚೌಪಾಲ್ ಕಾರ್ಯಕ್ರಮ ನಾನೂರು ಮೇಲೆ ಸೀಟ್ ತಗೋಬೇಕು ಅಂತ ಹೇಳಿ ನಮ್ಮ ನರೇಂದ್ರ ಮೋದಿ ಆದೇಶ ಮಾಡಿದ್ದಾರೆ. ನಾನೂರಲ್ಲ, ಅದಕ್ಕಿಂತ ಮೀರಿ ಬರುತ್ತೆ, ಅದೇ ಎಣ್ಣೆ ಮಾತಿಲ್ಲ. ಇಪ್ಪತ್ತೆಂಟು ಕ್ಷೇತ್ರ ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ತಗೊಂತೀವಿ. ಈ ಮುಳಬಾಗಿಲು ಕ್ಷೇತ್ರದಲ್ಲಿ ಎನ್ ಡಿ ಎದಲ್ಲಿ ಇಲ್ಲೂ ಹಂಡ್ರೆಡ್ ಪರ್ಸೆಂಟ್ ಮೂರ್ ಲಕ್ಷ ಮೇಲೆ ಲೀಡ್. ಮುಂಚೆ ಎರಡ್ ಲಕ್ಷ ಚೇಂಜ್ ಬಂದಿತ್ತು, ಇನ್ನ ಒಂದ್ ಲಕ್ಷ ಜಾಸ್ತಿ ಬರುತ್ತೆ. ಆ ತರ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ. ಮತ್ತೆ ನಮ್ಮ ಟೋಟಲ್ ನಮ್ಮ ಮೋದಿ ಸಾಧನೆಗಳು ಏನಿದೆಯೋ ಅದು ನೆಕ್ಸ್ಟ್ ಇನ್ನ ನೆಕ್ಸ್ಟ್ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ, ಅದು ಎಣ್ಣೆ ಮಾತಿಲ್ಲ. ಇನ್ನ ಟೋಟಲ್ ಇನ್ನ ನಲವ ಸ್ವಾತಂತ್ರ್ಯ ಬಂದಾಗಿಂದ ಕಾಂಗ್ರೆಸ್ ಅವ್ರು ಮಾಡಿರೋ ಕೆಟ್ಟ ಕೆಲ್ಸಗಳು ನಮ್ಮ ದೇಶನ ಯಾವ ರೀತಿ ಹಾಳು ಮಾಡಿದಾರ. ಆ ಇದು ಹಿರೋಶಿಮಾ ನಾಗಸಾಕಿದಲ್ಲಿ ಜಪಾನ್ ಆ ಇದಾದಾಗ ನಮ್ಮ ಇಂಡಿಯಾ ಅವರು ಒಂದೇ ಎಕನಾಮಿಕ್ ಇದ್ದಿದ್ದು, ಅವ್ರು ಎಷ್ಟು ಬೇಗ ವೇಗವಾಗಿ ಹೋದ್ರು, ಚೈನಾದವರು ಎಷ್ಟು ವೇಗವಾಗಿ ಹೋದ್ರು. ಆದ್ರೆ ನಮ್ಮ ದೇಶದಲ್ಲಿ ಏನಕ್ಕೆ ಈ ಕ- ಈ ರೀತಿ ಬಂದಿರೋದು ಅಂದ್ರೆ ನಮ್ಮ ಆ ಆ ಕಾಲದಲ್ಲಿರೋ ರಾಜಕೀಯ ನಾಯಕರು, ಕಾಂಗ್ರೆಸ್ ಸರ್ಕಾರ ನಮ್ಮನ್ನ ಈ ತರ ಮಾಡಿಕ್ಕಿದೆ. ಅದೇ ಹತ್ತು ವರ್ಷ ಬ್ಯಾಕ್ ನೋಡಿ, ನಮ್ದು ಯಾರೇ ಪ್ರ- ಇಡೀ ಪ್ರಪಂಚನೇ ನೋಡ್ತಾ ಇದೆ. ಏನೋ ನಮ್ಮ ದೇಶನ ಇಡೀ ಪ್ರಪಂಚ ನೋಡ್ತಾ ಇದೆ. ಇವು ಇಂಡಿಯಾ ನಮ್ ಕೊಡೋ ಗೌರವ ಎಲ್ಲಾದ್ರೂ ಹೋದ್ರೆ ನೀವು ಇಂಡಿಯನ್ಸಾ ಅಂತ ಕೇಳ್ತಾರೆ, ಮುಂಚೆ ಇಂಡಿಯಾನ ಅಂತ ಕೇಳ್ತಾ ಇದ್ರು. ಆ ತರ ನಮ್ಮ ಮೋದಿ ಬೆಳೆಸ್ಬಿಟ್ಟಿದ್ದಾರೆ. ಅದನ್ನ ಇನ್ನೂ ಒಳ್ಳೆ ರೀತಿ ತಗೊಂಡೋಗೋಣ, ನಂಬರ್ ಒನ್ ಸ್ಥಾನಕ್ಕೆ ತಗೋ ಬರ್ಬೇಕಂತೇಳಿ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ.